ಓಕೆ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಮತ್ತು ಜೇವರ್ಗಿ, ಅಫ್ಜಲ್ಪುರ್, ಆಳಂದ್, ಕಲಬುರಗಿ ಇವತ್ತೇನು ಒಂದು ಕಲಬೆರಕೆ ರಸಗೊಬ್ಬರ ಮತ್ತು ಕಲಬೆರಕೆ ಬಯೋ ಕಂಪ್ನಿ ಎಣ್ಣೆ ಏನು ಕಲಬುರಗಿ ಕಾಲಿಟ್ಟದ, ಇದ್ರ ಬಗ್ಗೆ ಹಲವಾರು ಬಾರಿ ನಾವು ಕೃಷಿ ಅಧಿಕಾರಿಗಳಿಗೆ ಮನವಿ ಮಾಡಿದೆವು. ಇವತ್ತು ಅದು ಸ್ಯಾಂಪಲ್ ಡ್ರಾ ಮಾಡಿರಿ, ಕಲು ಕಲಬುರಗಿಯಿಂದ ಕಳಪೆ ರಸಗೊಬ್ಬರ ಬರ್ಲಾತದ ಅಂತ ನಾವು ವಿನಂತಿ ಮಾಡಿದ್ರು ಕೂಡ ಈ ಸೀಸನ್ ಮುಗಿಲಕ್ಕೆ ಬಂತು ಹೊರತಾಗಿ ಅವರೇನು ಇವತ್ತು ಸ್ಯಾಂಪಲ್ ಡ್ರಾ ಮಾಡೋದಾಗಲಿ, ಒಂದು ರೈಡ್ ಮಾಡೋದಾಗಲಿ, ಇವತ್ತು ನೆಪ ಮಾತ್ರ ಸುಮ್ಮನೆ ವಿಸಿಟ್ ಕೊಟ್ಟು ಫೋಟೋ ಪೇಪರ್ ಟೈಗರ್ ಆಗಿ ಕೆಲಸ ಮಾಡ್ಲತ್ತಾರ ಈ ಕಲಬುರಗಿ ಕೃಷಿ ಅಧಿಕಾರಿಗಳು. ಇವತ್ತೇನು ನಾವು ಇವತ್ತು ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೋತೀವಿ, ಸ್ವಲ್ಪ ಕಣ್ತೆರೆದು ನಮ್ಮ ಕಡೆ ನೋಡ್ರಿ, ರೈತರ ಕಡೆ. ಇವತ್ತು ಕಲಬೆರಕೆ ಇವತ್ತು ಹನ್ನೆರಡು ನೂರ ಐವತ್ತು ರೂಪಾಯಿ ಕೊಟ್ಟು ಮಣ್ಣಿಗೆ ಒಯ್ದು ಮಣ್ಣೆ ಹಾಕ್ಲಕತ್ತೀವಿ ಹೊರತಾಗಿ ನಮ್ಮ ಬೆಳೆಗೆ ಇವತ್ತು ಕೆಮಿಕಲ್ ಹಾಕಲಾಗಿವಿ. ಅದಕ್ಕೆ ರೈತರ ಕಡೆ ಇವತ್ತು ಇಬ್ಬರು ಸಚಿವರರ ನಮ್ಮಲ್ಲಿ, ಶರಣ ಪ್ರಕಾಶ್ ಪಾಟೀಲ್ ಅವರು ಮತ್ತೇನಾರ ಪ್ರಿಯಾಂಕ್ ಖರ್ಗೆ ಅವರು, ಐದಾರು ಮಂದಿ ಎಮ್ ಶಾಸಕರಿದ್ದರು ಎಲ್ಲ ಪಕ್ಷದವರು. ನೀವು ಇವತ್ತು ಐದಾರು ಮಂದಿ ಶಾಸಕರಿಗೆ ನೀವು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಇವತ್ತು ನಿಮಗೆ ರೈತರು ನಿಂತು ಇವತ್ತು ನೀವು ಏನು ಇದು ಊಟ ಮಾಡ್ಲಕತ್ತೀರಿ, ಆ ಊಟಕ್ಕನ ಬೆಲೆ ಕೊಟ್ಟರೆ ನಮ್ಮ ಕಡೆ ನೋಡ್ರಿ. ಇಲ್ಲಪ್ಪ ಅಂತಂದ್ರೆ ಇವತ್ತು ನಾವೇ ಬೆಳಿಲಿಲ್ಲ ಅಂತಂದ್ರೆ ನೀವು ಊಟ ಏನು ಮಾಡ್ತೀರಿ? ಏನೂ ಮಾಡಲ್ಲ. ರೈತರ ಕಡೆ ನೋಡ್ರಿ, ಇದೇನು ಆಗ್ಯದ, ಇದು ಭ್ರಷ್ಟಾಚಾರ. ಅದಕ್ಕೆ ನೇರ ಇವು ಕೃಷಿ ಅಧಿಕಾರಿಗಳು ಶಾಮೀಲರ್ ಇದ್ರಾಗ, ಆ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರಿ. ಇವೇನು ಇವತ್ತು ಡೂಪ್ಲಿಕೇಟ್ ತಯಾರಿ ಮಾಡತ್ತಾರ ಅವ್ರಿಗೆ ಸೀಜ್ ಮಾಡಿ ಇವತ್ತು ಆಗ್ರೋ ಆಗ್ರೋದವ್ರಿಗೂ ಅವ್ರಿಗೆ ಮ್ಯಾಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಇವತ್ತು ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ವಿನಂತಿ ಮಾಡ್ಕೊಳತ್ತೀವಿ.
ಹಾಂ, ಹೇಳ್ರಿ.
ಕಲಬುರಗಿ ಜಿಲ್ಲೆಯಾದ್ಯಂತ ಏನು ಸಮೃದ್ಧಿ ಮತ್ತು ಶ್ರವಣಿ ಅಂತೇಳಿ ಏನು ಎರಡು ಗೊಬ್ಬರವ, ಅವು ಡೂಪ್ಲಿಕೇಟ್, ಮೇಲ್ನೋಟಕ್ಕೆ ಡೂಪ್ಲಿಕೇಟ್ ಕಾಣ್ಲತ್ತವ. ದಯ ಹಾಗಾಗಿ ನಾವು ಕೃಷಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೇವೆ. ಇವೆರಡೂ ಗೊಬ್ಬರ ಏನವ ಡೂಪ್ಲಿಕೇಟ್ ಅವ ರೀ, ಮಣ್ಣೇ ಅದ, ಮಣ್ಣು ಫುಲ್ ಮಣ್ಣು ಅದ. ಅದಕ್ಕೆ ಪರಿಶೀಲನೆ ಮಾಡಿ ವರದಿ ತಗೋರಿ ಅಂತ ಅಂತ ಅವರಿಗೆ ಮನವಿ ಮಾಡಿದ್ದೇವೆ. ಇಲ್ಲಿವರೆಗೂ ಅದು ಯಾವುದೇ ರೀತಿ ಪ್ರಕ್ರಿಯೆ ಪ್ರಕ್ರಿಯೆ ಬಂದಿಲ್ಲ, ಪ್ರತಿಕ್ರಿಯೆ ಬಂದಿಲ್ಲ. ಹಾಗಾಗಿ ಮಾನ್ಯ ಕೃಷಿ ಅಧಿಕಾರಿಗಳು ಇವು ಎರಡೂ ಕಂಪ್ನಿಗಳು ಎಲ್ಲೆಲ್ಲಿ ತಯಾರಾಗ್ತಾವ ಅವ್ರ ಮ್ಯಾಲೆ ಕಡಿವಾಣ ಹಾಕಬೇಕು. ಡೂಪ್ಲಿಕೇಟ್ ಇದ್ರೆ ಅವ್ರ ಲೈಸೆನ್ಸ್ ರದ್ದು ಮಾಡಬೇಕು, ಅವ್ರ ಮ್ಯಾಲೆ ಕ್ರಿಮಿನಲ್ ಕೇಸ್ ಮಾಡ್ಬೇಕಂತೇಳಿ ಈ ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೇವೆ. ಶಿವರಾಜ್ ಪಾಟೀಲ್ ಗೊಣಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ.
ಇಲ್ಲ ಬರ್ಬೇಕು.
ಬಂದ್ವಿ ಮುಗಿಸ್ಕೊಂಡು.